ನಮಸ್ಕಾರ ಫ್ರೆಂಡ್ಸ್, ನಿರ್ಮಲಾ ಅಡುಗೆ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. Please like, share, subscribe my YouTube channel. ಇವತ್ತು ಅತ್ಯಂತ ಪರ್ಫೆಕ್ಟಾಗಿ ಗುಲಾಬ್ ಜಾಮೂನ್ನ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀವಿ. ನೀವು ಮೊದಲನೇದಾಗಿ ನನ್ನ ವಿಡಿಯೋ ನೋಡ್ತಿದ್ರೆ ಎಲ್ಲೂ ಸ್ಕಿಪ್ ಮಾಡ್ದ ಹಾಗೆ ನನ್ನ ವಿಡಿಯೋನ ಪೂರ್ತಿ ನೋಡಿ. ನಾನಿಲ್ಲಿ ಹೇಳುವ ಸೀಕ್ರೆಟ್ ನಿಮಗೆ ಅರ್ಥ ಆಗತ್ತೆ. ನೋಡಿ, ನೀವು ಫಸ್ಟ್ ಟೈಮ್ ಗುಲಾಬ್ ಜಾಮೂನ್ ಮಾಡ್ತಾಯಿದ್ರೆ ಈ ಒಂದು ರೆಸಿಪಿನ ನೀವು ಕಂಪ್ಲೀಟಾಗಿ ನೋಡಿದ್ರೆ ನೀವು ಫಸ್ಟ್ ಟೈಮ್ ಮಾಡೋದ್ರಲ್ಲೇ ಸಕ್ಸಸ್ಸನ್ನು ಕಾಣಿಸ್ತೀರಾ. ಈಗ ನೋಡಿ, ನಾನು ಮೊದಲನೇದಾಗಿ ಜಾ ಗುಲಾಬ್ ಜಾಮೂನ್ ಹಿಟ್ಟನ್ನು ತೊಗೊಂಡಿದ್ದೀನಿ. ನಾನು ಕೇವಲ ಒಂದು ಪ್ಯಾಕ್ನ ತೊಗೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಈಗ ನಾನು ಒಂದು ಕಪ್ನಷ್ಟು ಸಕ್ಕರೆ, ಸ್ವಲ್ಪ ಡ್ರೈ ಫ್ರೂಟ್ಸು. ಡ್ರೈ ಫ್ರೂಟ್ಸ್ನ ಯಾಕೆ ಅಂತ ನೀವು ವಿಡಿಯೋ ನೋಡ್ತಾ ಹೋದರೆ ಗೊತ್ತಾಗತ್ತೆ. ನೋಡಿ, ಎರಡು ಏಲಕ್ಕಿ, ಒಂದು ಲವಂಗ, ಇದು ಸಕ್ಕರೆ ಪಾಕಕ್ಕೆ ಹಾಕ್ಕೊಳ್ಳೋಕ್ಕೆ. ನೋಡಿ, ಸ್ವಲ್ಪ ತುಪ್ಪ, ಒಂದು ಕಪ್ನಷ್ಟು ಹಾಲು. ನೋಡಿ, ಈಗ ನಾವು ಮೊದಲನೇದಾಗಿ ಸಕ್ಕರೆ ಪಾಕನ ಮಾಡ್ಕೊಳ್ಳೋಣ. ಇದಕ್ಕೆ ನಾನು ಮೂರು ಲೋಟ ನೀರು ಹಾಕ್ಕೊಂಡಿದ್ದೀನಿ. ಈಗ ಒಂದು ಗ್ಯಾಸ್ ಆನ್ ಮಾಡಿಕೊಂಡು ಈ ಸಕ್ಕರೆ ಪಾಕ ಮಾಡೋಕ್ಕೆ ನೀರನ್ನು ಗ್ಯಾಸ್ ಮೇಲಿಟ್ಟು ಸ್ವಲ್ಪ ಬಿಸಿ ಆಗಬೇಕು. ಬಿಸಿ ಆದ ನಂತರ ನಾವು ಇದಕ್ಕೆ ಒಂದೂವರೆ ಕಪ್ನಷ್ಟು ಸಕ್ಕರೆನ ಹಾಕಿಕೊಳ್ಳೋಣ. ಸಕ್ಕರೆನ ನೀವು ಜಾಸ್ತಿ ಇಷ್ಟಪಡೋರಾಗಿದ್ದರೆ ಅಥವಾ ನಿಮಗೆ ತುಂಬಾ ಪಾಕ ಬೇಕಾಗಿದ್ದರೆ ನೀವು ಸ್ವಲ್ಪ ಸಕ್ಕರೆನ ಜಾಸ್ತಿ ಹಾಕ್ಕೊಳ್ಬೋದು. ಸಕ್ಕರೆ ಇಷ್ಟಪಡಲ್ಲ, ಶುಗರು ನಾವು ಡಯಟೆಲ್ಲ ಮಾಡ್ತೀವಿ ಅನ್ನೋರಾಗಿದ್ದರೆ ನೀವು ಸ್ವಲ್ಪನೇ ಸಕ್ಕರೆ ಹಾಕ್ಕೊಳ್ಳಿ. ಈಗ ಏಲಕ್ಕಿ ಲವಂಗ ನಾನು ಈ ರೀತಿಯಾಗಿ ಪುಡಿ ಮಾಡ್ಕೊಂಡಿದ್ದೆ. ಸಕ್ಕರೆ ಕರಗಿದ ನಂತರ ಈ ಏಲಕ್ಕಿ ಲವಂಗದ ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ ವೀಕ್ಷಕರೇ, ಈ ಒಂದು ಸಕ್ಕರೆ ಪಾಕ ಸುಮಾರು ಐದು ನಿಮಿಷನಾದ್ರೂ ಸಕ್ಕರೆನ ಗ್ಯಾಸ್ ಮೇಲೆ ಇಡಬೇಕು. ಈಗ ನೋಡಿ, ನಾವು ಜಾಮೂನಿಗೆ ಹಿಟ್ಟನ್ನು ಯಾವ ರೀತಿಯಾಗಿ ಕಲಸ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ. ನೋಡಿ, ಒಂದು ಕಪ್ಪು ಹಾಲು ಹಾಕ್ಕೊಂಡು ಇದನ್ನು ಬೆರಳುಗಳಲ್ಲಿ ಮಾತ್ರ ಕಲಿಸ್ಬೇಕು. ಈ ರೀತಿಯಾಗಿ ಕಲಸೋದ್ರಿಂದ ತುಂಬಾ ಸಾಫ್ಟಾಗಿ ಗುಲಾಬ್ ಜಾಮೂನ್ ಬರುತ್ತೆ. ನೋಡಿ, ಈಗ ಸ್ವಲ್ಪ ತುಪ್ಪನ ಹಾಕ್ಕೊಳ್ತಿದ್ದೀನಿ. ಹಾಕ್ಕೊಂಡು ತುಂಬಾ ನೀಟಾಗಿ ಕಲಿಸ್ಬೇಕು. ಓನ್ಲಿ ಫಿಂಗರ್ಸಿಂದ ಮಾತ್ರ ಹೂ ಥರನೇ ಆಗಬೇಕು. ಇದನ್ನು ಜಾಸ್ತಿ ಮಿದ್ದೋಕ್ಕೆಲ್ಲ ಹೋಗಬೇಡಿ, ಜಾಸ್ತಿ ನಾದೋಕ್ಕೂ ಹೋಗಬೇಡಿ, ಕೇವಲ ನಮ್ಮ ಬೆರಳುಗಳಿಂದ ಮಾತ್ರ ಕಲಿಸ್ಬೇಕು. ಈಗ ಇದನ್ನು ಒಂದೆರಡು ನಿಮಿಷ ಸಾಕು. ಇದನ್ನು ನಾನು ಒಂದು ಬೌಲಿಂದ ಮುಚ್ಚಿಟ್ಟಿದ್ದೀನಿ. ನೋಡಿ, ಈ ಕಡೆಗೆ ಸಕ್ಕರೆ ಪಾಕ ರೆಡಿ ಆಗ್ತಿದೆ. ಇದು ತುಂಬಾ ಪಾಕ ಆಗುವ ಅವಶ್ಯಕತೆ ಏನಿಲ್ಲ. ನೋಡಿ, ಏಲಕ್ಕಿ ಲವಂಗ ಎಲ್ಲ ಹಾಕಿದ್ದಕ್ಕೆ ತುಂಬಾ ಕಲರ್ ಬಂದಿದೆ. ನೀವು ಇದಕ್ಕೆ ಸಫ್ರಾನ್ ಕೂಡ ಹಾಕ್ಬೋದು, ಕೇಸರಿ ಕೂಡ ಹಾಕ್ಬೋದು. ಈಗ ನಾನು ಗ್ಯಾಸ್ ಆಫ್ ಮಾಡಿಕೊಂಡು ಇದನ್ನು ಒಂದು ಕಡೆ ಶಿಫ್ಟ್ ಮಾಡ್ಕೊಳ್ತೀನಿ.
ಇದನ್ನು ಕಂಪ್ಲೀಟಾಗಿ ತಣ್ಣಗಾಗೋಕ್ಕೆ ಬಿಡಬೇಕು. ತಣ್ಣಗಾದ್ಮೇಲೆ ಈ ಕಡೆಗೆ ನಾವು ಗುಲಾಬ್ ಜಾಮೂನ್ನ ಡ್ರೈ ಫ್ರೂಟ್ಸ್ ಆವಾಗಲೇ ಏಕೆ ಅಂತ ಹೇಳಿದ್ನಲ್ಲ, ನೋಡಿ ಇವಾಗ ಹೇಳ್ಕೊಡ್ತಿದ್ದೀನಿ. ಒಂದು ಸ್ವಲ್ಪ ಹಿಟ್ಟನ್ನು ತೆಗೆದುಕೊಂಡು ಅದರ ನಡುವೆ ಈ ಡ್ರೈ ಫ್ರೂಟ್ಸನ್ನು ಹಾಕಿ ಈ ರೀತಿಯಾಗಿ ಹಾಕಬೇಕು. ಹೀಗೆ ಹಾಕೋದ್ರಿಂದ ಗುಲಾಬ್ ಜಾಮೂನ್ ರೆಡಿ ಆದಮೇಲೆ ಮಿಡ್ ಮಿಡ್ಲು ನಮಗೆ ಏನೋ ಒಂಥರ ಪಫ್ ಗತೆ ತುಂಬಾ ಚೆನ್ನಾಗಿ ಸಿಗುತ್ತೆ. ಈಗ ಎಣ್ಣೆನ ಕಾಯಕ್ಕಿಟ್ಟಿದ್ವಿ. ಈಗ ಕಾಯ್ದ ಎಣ್ಣೆಗೆ ನಾವು ಈ ಗುಲಾಬ್ ಜಾಮೂನ್ನ ಹಿಟ್ಟನ್ನು ಹಾಕಿಕೊಳ್ಳೋಣ. ನೆನಪಿರಲಿ, ನಾವು ಗುಲಾಬ್ ಜಾಮೂನ್ನ ಕರಿಬೇಕಾದ್ರೆ ಲೋ ಫ್ಲೇಮ್ ಇಟ್ಕೊಂಡು ಸಣ್ಣ ಉರಿ ಇಟ್ಕೊಂಡು ಕರಿಬೇಕು. ಇಲ್ಲ ಇದು ಬೇಗನೆ ಬ್ರೌನ್ ಆಗಿಬಿಡತ್ತೆ ಮತ್ತು ಒಳಗೆ ಹಸಿಯಾಗಿರುತ್ತೆ. ಹಾಗಾಗಿ ನಾವು ಸಣ್ಣ ಉರಿಯಲ್ಲಿ ಈ ಒಂದು ಗುಲಾಬ್ ಜಾಮೂನ್ನ ಕರಿಯೋದ್ರಿಂದ ಒಳಗೂ ಚೆನ್ನಾಗಿ ಬೆಂದಿರುತ್ತೆ. ನೋಡಿ ಯಾವ ರೀತಿಯಾಗಿ ಗುಲಾಬ್ ಜಾಮೂನ್ ಮೇಲೆ ತಾನೇ ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಗುಲಾಬ್ ಜಾಮೂನ್ ಅಂದರೆ ಯಾರಿಗೆ ತಾನೇ ಇಷ್ಟ ಅಲ್ಲ, ಎಲ್ಲರಿಗೂ ತುಂಬಾ ಇಷ್ಟ. ಚಿಕ್ಕ ಚಿಕ್ಕ ಮಕ್ಕಳಿದ್ರಂತೂ ತುಂಬ ಅಂದರೆ ತುಂಬಾ ಇಷ್ಟಪಡ್ತಾರೆ. ನೋಡಿ, ಇದನ್ನು ಕರಿಯೋಕ್ಕೆ ಬಿಡಬೇಕು. ಇದರಲ್ಲಿ ನಾವು ಡ್ರೈ ಫ್ರೂಟ್ಸ್ನ ಎಕ್ಸ್ಟ್ರಾ ಹಾಕಿರೋದ್ರಿಂದ ಮಿಡ್ಲಲ್ಲಿ ನಾವು ಗುಲಾಬ್ ಜಾಮೂನ್ನ ತಿನ್ನೋವಾಗ ಎಲ್ಲ ಚೆನ್ನಾಗಿ ಬಾಯಲ್ಲಿ ಬಾಯಲ್ಲಿ ಸಿಗತ್ತೆ. ನೋಡಿ, ಇದನ್ನು ಸಣ್ಣ ಉರಿಯಲ್ಲಿ ಯಾವ ರೀತಿಯಾಗಿ ಕರಿತಿದ್ದೀವಿ ಅಂತ. ಸ್ವಲ್ಪ ಈ ಥರ ಕೈ ಆಡ್ತಾನೆ ಇರಬೇಕು, ಇಲ್ಲಾಂದರೆ ಯಾವುದಾದ್ರೂ ಒಂದು ಭಾಗ ಬ್ರೌನ್ ಆಗೋ ಸಾಧ್ಯತೆ ಇರುತ್ತೆ. ನೋಡಿ, ನನ್ನ ಮಗ ಅಂತೂ ಗುಲಾಬ್ ಜಾಮೂನ್ಗಾಗಿ ತುಂಬಾ ಕಾಯ್ತಾನೆ ಇದ್ದಾನೆ. ಅವಾಗಿನಿಂದ ಅವನಿಗೆ ಗುಲಾಬ್ ಜಾಮೂನ್ ಅಂದರೆ ಪ್ರಾಣ. ನೋಡಿ, ಅಮ್ಮ ಕರೀತಿದ್ದಾರೆ ಗುಲಾಬ್ ಜಾಮೂನು. ಇವನು ನನ್ನ ಅಳಿಯ. ಇಬ್ಬರು ಜಾಮೂನ್ಗಾಗಿ ಕಾಯ್ತಿದ್ದಾರೆ. ಜಾಮೂನ್ ಮಾಡೋದು ಸುಲಭ. ಇದನ್ನು ಲೋ ಫ್ಲೇಮಲ್ಲಿ ಕರಿಯೋದ್ರಿಂದ ತುಂಬಾ ಟೈಮ್ ಹಿಡಿಯುತ್ತೆ, ಆದರೆ ಆಮೇಲೆ ತುಂಬ ರುಚಿಯಾಗಿ ಬರುತ್ತೆ. ಅತ್ಯಂತ ಜ್ಯೂಸಿ ಜ್ಯೂಸಿಯಾಗಿ ಈ ಗುಲಾಬ್ ಜಾಮೂನ್ ಸವಿಯಲು ಸಿದ್ಧವಾಗತ್ತೆ. ನೋಡ್ತಾ ಇರ್ಬೋದು. ನೋಡಿ, ಈ ಕಡೆಗೆ ಸಕ್ಕರೆ ಪಾಕ ಎಲ್ಲ ತಣ್ಣಗಾಗಿದೆ. ಈಗ ನೋಡಿ, ಈ ರೀತಿ ಈ ಕಲರ್ಗೆ ಗುಲಾಬ್ ಜಾಮೂನ್ ಕರೆದ್ರೆ ಸಾಕು. ಆ್ಯಕ್ಚುಲಿ ಇನ್ನೊಂದು ಇನ್ನೂ ಸ್ವಲ್ಪ ಡೀಪಾಗಿ ನಾವು ಕರಿಬೇಕಿತ್ತು, ಆದರೆ ಮಕ್ಕಳು ಅವಸರ ಮಾಡ್ತಿದ್ದಾರೆ.
ನೋಡಿ, ಈ ರೀತಿಯಾಗಿ ಬಂದರೆ ಸಾಕು. ನೋಡ್ತಾ ಇರ್ಬೋದು, ನಾವು ಒಂದು ಪ್ಯಾಕಲ್ಲಿ ನಮಗೆ ಇಷ್ಟು ಗುಲಾಬ್ ಜಾಮೂನ್ ರೆಡಿಯಾಗಿದೆ. ಈಗ ನಾವು ಈ ಕರೆದಿಟ್ಕೊಂಡಿರುವ ಗುಲಾಬ್ ಜಾಮೂನ್ ಸ್ವಲ್ಪ ಆರಬೇಕು. ಆರಿದ ನಂತರ ಚೆನ್ನಾಗಿ ತಣ್ಣಗಾದ ಸಕ್ಕರೆ ಪಾಕಕ್ಕೆ ಹಾಕಬೇಕು. ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಬಂದಿದೆ ಅಂತ. ನೋಡಿ, ಅತ್ಯಂತ ಇನ್ಸ್ಟೆಂಟ್ ಆದ M T R gulab jamun ಸವಿಯಲು ಸಿದ್ಧ. Thank you for watching. Please subscribe my YouTube channel. ನನ್ನ ಮಗನಿಗಂತೂ ಗುಲಾಬ್ ಜಾಮೂನ್ ಪ್ರಾಣ. Thank you ಮಗನೇ, love you. Thank you for watching.